ಹಾಯ್ ಹಲೋ ಸ್ನೇಹಿತರೆ, welcome back to another vlog of Amma Makkala Prapancha YouTube channel. ನನ್ನ ಅನದರ್ ವ್ಲಾಗ್ಗೆ ಎಲ್ಲರಿಗೂ welcome. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ vlog ಏನಪ್ಪ ಅಂತಂದರೆ, ನನ್ನ ಮಗನಿಗೆ ಕೆಲವೊಂದು ಹರಕೆಗಳನ್ನ ಕಟ್ಕೊಂಡಿದ್ವಿ. ಸೊ ಹರಕೆಗಳನ್ನ ಬೇಗ ತೀರಿಸಬೇಕು ಅನ್ನೋ ಒಂದು ಕಾರಣಕ್ಕೆ ನಾವಿವತ್ತು 2 ಡೇಸ್ ಆಗಿ ಟ್ರಿಪ್ನ ಹೋಗಿದ್ದೀವಿ. ಫಸ್ಟ್ ಡೇ ತುಲಾಭಾರ ಮಾಡಿಸ್ಬೇಕಿತ್ತು ಧರ್ಮಸ್ಥಳದಲ್ಲಿ. ಇದು ಅಮ್ಮ ಮಾಡ್ಕೊಂಡಿರುವಂಥ ಹರಕೆ ತೀರಿಸ್ಬೇಕು ಅಂತ ಫಸ್ಟ್ ನಾವು ಧರ್ಮಸ್ಥಳಕ್ಕೆ ಹೋದ್ವಿ. ಅಲ್ಲಿ 8 o'clockಗೆ ಓಪನ್ ಆಗಬೇಕಾಗಿರುವಂತಹ ಗೇಟು ನಮಗೆ ನಿಯರ್ಲಿ 10, 10:30ಗೆ ಓಪನ್ ಮಾಡಿದ್ರು. ಅಲ್ಲಿ ತನಕ ಅಲ್ಲೇ ಕುತ್ಕೊಂಡು ಅವ್ನು ಗಲಾಟೆ ಮಾಡ್ತಿದ್ದ. ಅವನಿಗೂ ಊಟ ಇಲ್ಲ, ನಮಗೂ ಊಟ ಇಲ್ಲ. Because ಯಾಕೆಂತಂದರೆ 8 o'clockಗೆ ಹೋದ್ರಿ, 8ಗೆ ಓಪನ್ ಆಗೋದಂತೆ ಆ ಗೇಟು. ಹಾಗಾಗಿ ಟಿಕೆಟ್ ತೊಗೊಂಡು ವೆಯ್ಟ್ ಮಾಡೋಕ್ಕೆ 7:30ಗೆಲ್ಲ ಅಲ್ಲಿಗೆ ಹೊರ್ಟೋಗ್ಬಿಟ್ವಿ. ಆದರೆ ಅಲ್ಲಿ ಏನೋ ಜಾತ್ರೆ ಇದ್ದಿದ್ದರಿಂದ ನಮ್ಮನ್ನು ಬಿಟ್ಟಿದೆ 10:30ಗೆ. ಅಷ್ಟರಲ್ಲಿ ನನ್ನ ಮಗನಿಗೆ ತುಂಬ ಹೊಟ್ಟೆ ಹಸ್ಬಿಟ್ಟಿತ್ತು. ಅವ್ನು ಪಾಪ ಗಲಾಟೆ ಮಾಡಿ ಮಾಡಿ ಫೈನಲಿ ಒಳಗಡೆ ಹೋಗಿ ತುಲಾಭಾರ ಮಾಡಿಸ್ಕೊಂಡು ಮತ್ತೆ ರಿಟರ್ನ್ ಬಂದು ರೂಮಲ್ಲಿ ಅವನಿಗೆ ಸರಿ ಮಾಡ್ತಾಯಿದ್ದೀನಿ. ಅವನಿಗೆ ಫಸ್ಟು ಸರಿ ಮಾಡಿ ಅವನಿಗೆ ತಿನ್ನಿಸ್ಬಿಟ್ರೆ ಮಗು ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ. ತಾಯಿಗಳಿಗೆ ಎಲ್ಲಿ ಹೋದ್ರೂ ಫಸ್ಟ್ ಬರುವಂತಹದ್ದು ಏನಪ್ಪ ಅಂತ ಅಂದರೆ ಮಗು ಊಟ ಮಾಡಬೇಕು, ಅವನು ಆರಾಮಾಗಿರಬೇಕು. ಎಲ್ಲ ತಾಯಿಗಳ ಮೈಂಡ್ಸೆಟ್ ಇದೇ ಇರುತ್ತೆ. ಫಸ್ಟ್ ಟೈಮ್ ಅಂದರೆ ಮಾರ್ನಿಂಗ್ ಬೇಕಾ ಊಟ ಮಾಡಿಸ್ಬೇಕು, ಮಧ್ಯಾಹ್ನ ಮತ್ತೆ ಊಟ ಮಾಡಿಸ್ಬೇಕು, ಮತ್ತು ನೈಟ್ ಊಟ ಮಾಡಿಸ್ಬೇಕು. ಯಾಕಂದರೆ ಊಟ ಮಾಡಿಸಿದ್ರೆ ಆರಾಮಾಗಿರ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಎಲ್ಲ ತಾಯಿಗಳಿಗೂ ಅಲ್ವಾ. ಇಲ್ಲೂ ಅಷ್ಟೇ, ನಾನು ನನ್ನ ಮಗನಿಗೆ ಊಟ ಮಾಡಿಸ್ಕೊಂಡು ಓಡಾಡಿಸ್ಕೊಂಡು ಊಟ ಮಾಡಿಸಿದಾಯಿತು. ನೆಕ್ಸ್ಟು ನಾವು ನಮ್ಮದು ಟಿಫನ್ ಮಾಡಿಕೊಂಡು ಸೌತಡ್ಕಗೆ ಹೋದ್ವಿ. ನಾವು ಟಿಫನ್ ಮಾಡೋಕ್ಕೆ ತುಂಬ ಲೇಟಾಗಿತ್ತು. ಸೌತಡ್ಕ ರೀಚ್ ಆಗೋಷ್ಟರಲ್ಲಿ ನಿಯರ್ಲಿ 12:30 ಏನೋ ಆಗಿತ್ತು. ಬಟ್ ಇಲ್ಲಿನ ವಾತಾವರಣ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ತುಂಬ ಕೂಲಾಗಿತ್ತು, ತುಂಬ ಚೆನ್ನಾಗಿತ್ತು, ತುಂಬ ಪ್ರಶಾಂತವಾಗಿತ್ತು. ಮತ್ತು ಓಪನ್ ಪ್ಲೇಸ್ ಇರೋದ್ರಿಂದ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕೂಲಾಗಿತ್ತು, ತುಂಬ ಕೂಲಾಗಿತ್ತು. ಧರ್ಮಸ್ಥಳಕ್ಕೆ ಕುಕ್ಕೆಗೆ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿ ಸೌತಡ್ಕ ಗಣಪತಿಗೆ ದೇವಸ್ಥಾನದಲ್ಲಿ ತುಂಬ ಕೂಲಾಗಿತ್ತು. ಬಟ್ ನಮ್ಮ ಬ್ಯಾಡ್ ಲಕ್ ಏನಪ್ಪ ಅಂತಂದರೆ ಅಲ್ಲಿ ನಮಗೆ ಪ್ರಸಾದ ಸಿಗಲಿಲ್ಲ. ನಂಗೆ ಆ ಪ್ರಸಾದ ಅಂದರೆ ತುಂಬ ಇಷ್ಟ, ಅವಲಕ್ಕಿ ಪ್ರಸಾದ. ಬಟ್ ಅಲ್ಲಿ ಲಂಚ್ ಟೈಮ್ ಆಗಿದ್ದರಿಂದ ಕ್ಲೋಸ್ ಆಗಿತ್ತು. ಇದು ಮತ್ತು ನಾವು ಕುಕ್ಕೆಗೆ ಹೋಗಿ 2 ಗಂಟೆಗೆ ರೀಚ್ ಆದ್ವಿ. ಅಲ್ಲಿ ಹೋಗಿ ಬೇಗ ತುಲಾಭಾರ ಮಾಡಿಸ್ಕೊಂಡು ಮತ್ತೆ ಊರಿಗೆ ರಿಟರ್ನ್ ಆಗೋಣ ಅಂತಂದರೆ ಅಲ್ಲೂ ನಮ್ಮ ಬ್ಯಾಡ್ ಲಕ್ ಆಗಿತ್ತು. ಯಾಕೆ ಅಂತ ಅಂದರೆ ಅಲ್ಲೂ ಅಷ್ಟೇ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಅಂದರೆ 10 o'clockಯಿಂದ ಅಂತ ಸ್ಟಾರ್ಟ್ ಆಗೋದು. 10ಇಂದ 11 or 12ಗೆ ಕ್ಲೋಸ್ ಆಗಿಬಿಡುತ್ತಂತೆ, ಮುಡಿ ಕೊಡೋದಾಗಲಿ ತುಲಾಭಾರ ಆಗಲಿ. ಹಾಗಾಗಿ ಅಲ್ಲೂ ಕೆಲಸ ಆಗಲಿಲ್ಲ. 2 o'clockಗೆ ಕುಕ್ಕೆಗೆ ರೀಚ್ ಆದ್ವಿ. ಆದ್ರೂ ಅಲ್ಲೇ ಒಂದು ರೂಮ್ ಮಾಡಿಕೊಂಡು ಆರಾಮಾಗಿ ನಿದ್ದೆ ಮಾಡಿ ಸ್ಟೇ ಮಾಡಿ ಮತ್ತು ಅರ್ಲಿ ಮಾರ್ನಿಂಗ್ 5:30ಗೆ ನಾನು ಎದ್ದು ಫಸ್ಟು ಫ್ರೆಶಪ್ ಆಗಿ ಆಮೇಲೆ ನಮ್ಮ ಮನೆಯವ್ರನ್ನೂ ಎಬ್ಬಿಸ್ಕೊಂಡು ಅವರು ಫ್ರೆಶಪ್ ಆಗಿ ಬಂದರು. ನಮ್ಮ ಮನೆಯವ್ರಿಗೂ ಮತ್ತು ನನ್ನ ಮಗನಿಗೂ ಇಬ್ರಿಗೂ ಮುಡಿ ಕೊಡಬೇಕಾಗಿತ್ತು. ಹಾಗಾಗಿ ನೋಡಿ ಇಬ್ಬರು ಹೇಗೆ ಕಾಣಿಸ್ತಾ ಇದ್ದಾರೆ. ನಮ್ಮ ಮನೆಯವರಂತೂ ಹೆಚ್ಚು ಕಮ್ಮಿ 1.5 ಮಂತ್ 2 ಮಂತ್ಸಿಂದ ಗಡ್ಡ ಎಲ್ಲ ಬಿಟ್ಬಿಟ್ಟಿದ್ರು, ಅದು ನೋಡೋಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಅವ್ರದ್ದು ಬೇಗ ಮುಡಿ ಕೊಟ್ಟಿದ್ದಾದಮೇಲೆ ತುಲಾಭಾರ ಬೇಗ ಹೋಗಿ ಮಾಡಿಸ್ಕೊಂಬರ್ಬೋದು ಅನ್ನೋ ಒಂದು ಕಾರಣಕ್ಕೆ ನಾವು ಬೆಳಗ್ಗೆನೇ 5:30ಗೆ ಎದ್ದು ಬಂದ್ವಿ. ಬಟ್ ಆದರೆ ಇಲ್ಲಿ ಸೇವಾ ಕೌಂಟರ್ ಅನ್ನೋದು ಕ್ಲೋಸ್ ಆಗಿತ್ತು, 6 o'clockಗೆ ಓಪನ್ ಆಗೋದು ಅಂತ ಹೇಳಿದ್ರು. ಅಲ್ಲಿ ಟಿಕೆಟ್ ತೊಗೊಂಡು ಹೋದ್ರೇ ಅಲ್ಲಿ ಮುಡಿ ಕೊಡೋದಂತೆ. ಹಾಗಾಗಿ ನಮ್ಮ ಮನೆಯವ್ರು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರು. ಅಂದರೆ ಕ್ಯೂ ಏನು ಇರಲಿಲ್ಲ ಅಷ್ಟೊಂದು, ಮಾರ್ನಿಂಗ್ ಬೇಗ ಹೋಗಿದ್ದೀವಲ್ಲ, ಒಂದು 4 to 5 members ಇದ್ದರು. ಅವ್ರು ಅಲ್ಲಿ ನಿಂತ್ಕೊಂಡಿದ್ರು. ನಾನು ನನ್ನ ಮಗ ಬಂದು ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವನು ಓಡಾಡ್ತಿದ್ದ. ಅಲ್ಲಿ ಪಾರಿವಾಳಗಳೆಲ್ಲ ತುಂಬ ಇದ್ವು, ಹಾಗಾಗಿ ಅವನು ಓಡಾಡ್ತಿದ್ದ. ನಾನು ಅವನನ್ನು ಅಲ್ಲಿ ಆಟ ಆಡೋಕ್ಬಿಟ್ಟು ನಾನು ಅವನನ್ನು ನೋಡ್ತಾ ಇದ್ದೆ ಏನು ಮಾಡ್ತಾನೆ ಅಂತ. ಅವನು ತುಂಬ ಎಂಜಾಯ್ ಮಾಡ್ತಾ ಇದ್ದ, ಯಾಕಂದರೆ ಅಲ್ಲಿನ ನೇಚರ್ನ ಮತ್ತು ಬಿಟ್ಬಿಟ್ಟಿದ್ದಾರೆ, ಬೆಳಗ್ಗೆ ಬೆಳಗ್ಗೆನೇ ಎಲ್ಲೋ ಕರ್ಕೊಂಬಂದಿದ್ದಾರೆ ಅನ್ನೋ ಒಂದು ಕಾನ್ಸೆಪ್ಟ್ಗೆ. ಆಮೇಲೆ ಫೈನಲಿ ನಮ್ಮ ಮನೆಯವರು ಟಿಕೆಟ್ ತೊಗೊಂಡು ಬಂದರು. ಇಲ್ಲಿ ಟಿಕೆಟು 20-30 ರುಪೀಸ್ ಅಷ್ಟೇ. ಬಟ್ ಅಲ್ಲಿ ಒಳಗಡೆ ಬೇರೆ ಬೇರೆ ರೀತಿಯಾಗಿ ಕೊಡಬೇಕಾಗಿರುತ್ತೆ. ಬಟ್ ಇಲ್ಲಿ ಟಿಕೆಟ್ ಮಾತ್ರ ಕಡಿಮೆ, ಬಟ್ ಬೇರೆದೆಲ್ಲ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಹೋಗಿದ್ದ ಕಡೆ ಇದೆಲ್ಲ ಕಾಮನ್. ಬಟ್ ಇಲ್ಲಿನ ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಆಸಮಾಗಿತ್ತು. ನನಗೆ ಪ್ರತಿ ಸತಿ ಕುಕ್ಕೆಗೆ ಹೋದಾಗೂ ದೇವಸ್ಥಾನಕ್ಕಿಂತ ಲೆಫ್ಟ್ ಸೈಡು ಅಂದರೆ ಹಳೆ ಅಂದರೆ ಮೂಲ ದೇವಸ್ಥಾನಕ್ಕೆ ಹೋಗೋ ಜಾಗದಲ್ಲಿ ತುಂಬ ಚೆನ್ನಾಗಿದೆ ವಾತಾವರಣ ಅಂತೂ. ನನಗಂತೂ ತುಂಬ ಇಷ್ಟ ಆಗುತ್ತೆ ಯಾವಾಗ್ಲೂ. ಹಾಗಾಗಿ ನನಗೆ ಈ ಪ್ಲೇಸ್ನ ಒಂದು ಸತಿ ಆದರೂ ವೀಡಿಯೋ ಮಾಡ್ಕೋಬೇಕು. ಎಲ್ಲರೂ ಆಲ್ಮೋಸ್ಟ್ ನೋಡಿರ್ತೀರ ಕುಕ್ಕೆನ, ಬಟ್ ಆದರೆ ನನಗೆ ಅರ್ಲಿ ಮಾರ್ನಿಂಗಲ್ಲಿ ನನಗೆ ಈ ವಾತಾವರಣನ ನೋಡೋಕ್ಕೆ ತುಂಬ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಒಂದು ಕ್ಯಾಪ್ಚರ್ನ ಮಾಡಿಕೊಂಡೆ. ಇಲ್ಲಿನ ಹೆಂಚಿನ ಮನೆಗಳಿರಬಹುದು ಅಥವಾ ಶೆಡ್ಸ್ ಎಲ್ಲನೂ ಹೆಂಚಿಂದನೇ ಶೆಡ್ಗಳು ಹಾಕಿರ್ತಾರೆ. ಒಂಥರ ತುಂಬ ಚೆನ್ನಾಗಿರುತ್ತೆ ಈ ಪ್ಲೇಸು, ನನಗೆ ತುಂಬ ಇಷ್ಟ. ಇಲ್ಲಿ ಗೋಶಾಲೆನೂ ಇದೆ, ಎಷ್ಟೊಂದು ಹಸುಗಳಿದ್ದಾವೆ ಗೊತ್ತಾ, ಅದರಲ್ಲಿ ತುಂಬ ಚೆನ್ನಾಗಿತ್ತು. ಆ ಪ್ಲೇಸಲ್ಲಿ ಕೂಲಾಗಿ ಮಾರ್ನಿಂಗ್ ಮಾತ್ರನೇ ಅಲ್ಲಿ ಕೂಲಾಗಿರುವಂಥದ್ದು. ಅದು 5:30 ಅಂದರೆ 5, 5:30, 6:30 ಅಥವಾ 7 o'clock ತನಕ ಕೂಲಾಗಿರುತ್ತೆ ಅಷ್ಟೇ. ಆಮೇಲೆ ಫುಲ್ಲು ಟೆಂಪ್ರೇಚರ್ ರೈಸ್ ಆಗುತ್ತೆ. ತುಂಬ ಸ್ನಾನ ಮಾಡ್ಕೊಂಡು ಬಂದ್ರೂ ಸ್ನಾನ ಮಾಡ್ದಂಗೆ ಇರಲ್ಲ ಅಲ್ಲಿ. ನೋಡಿ ಗೋಶಾಲೆ ಒಳಗಡೆಗೆ ಹೋಗೋಕೆ ಗೇಟ್ ತೆಗ್ದಿತ್ತು, ಹೋಗೋಣ ಅಂದ್ಕೊಂಡೆ. ಬಟ್ ಅಲ್ಲಿ ಯಾರಾದರೂ ಬೈತಾರೇನೋ ಅಂತ ಅಂದ್ಬಿಟ್ಟು ನಾನು ಒಳಗಡೆ ಹೋಗಿ ಕ್ಯಾಪ್ಚರ್ ಮಾಡಲಿಲ್ಲ. ಬಟ್ ತುಂಬ ಚೆನ್ನಾಗಿತ್ತು, ಕೂಲಾಗಿ. ನಮ್ಮನೆಯವರು ಬಾ ಬೇಗ ಅಂತ ಹೇಳ್ತಾಯಿದ್ರು, ಬಟ್ ಆದರೆ ನಾನು ಇದೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಹೋದೆ. ಇಲ್ಲಿ ಅನಂತ ವಸತಿ ಗೃಹ ಅಂತ ಇದೆ, ಅದರ ಕೆಳಗಡೆನೆ ಮುಡಿ ಕೊಡುವಂತಹ ಜಾಗ ಇರುವಂಥದ್ದು. ಇಲ್ಲಿ ಹೋದ್ವಿ, ಹೋಗಿ ರಶೀದಿ ಕೊಟ್ವಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ನಾವು ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಒಂದೆರಡು ನಿಮಿಷ ವೆಯ್ಟ್ ಮಾಡಿದ್ವಿ. ಅಷ್ಟರಲ್ಲಿ ಅವರು ಒಳಗಡೆ ಅವರು ಕರೆದ್ರು ಬನ್ನಿ ಅಂತ. ಒಳಗಡೆ ವೀಡಿಯೋ ಕ್ಯಾಪ್ಚರ್ ಮಾಡೋಂಗಿರಲಿಲ್ಲ, ಹಾಗಾಗಿ ನಾನು ವೀಡಿಯೋ ತೆಕ್ಕೊಂಡಕ್ಕಾಗಲಿಲ್ಲ. ನೋಡಿ, ಬಿಫೋರ್ ನೋಡಿದಿರಲ್ಲ ನನ್ನ ಮಗ ಮತ್ತು ನಮ್ಮ ಮನೆಯವ್ರು ಹೇಗಿದ್ದಾರೆ ಅಂತ, ಆಫ್ಟರ್ ನೋಡಿ ಹೇಗಿರ್ತಾರೆ ಅಂತ. ಅಂದರೆ ಒಂದೇ ಸಮಕ್ಕೆ ಕೂದಲಿದ್ದು ಕೂದಲಿಲ್ಲ ಅಂದರೆ ಹೇಗೆ ಆಗ್ಬಿಡ್ತಾರೆ ಅಲ್ವಾ, ತುಂಬ ಫನ್ನಿಯಾಗಿರುತ್ತೆ ಅದು.
ಅನ್ವೇ ಪಪ್ಪ ಪಾಪು.
ನೋಡಿದ್ರಲ್ವ ನನ್ನ ಮಗ ಮತ್ತು ನಮ್ಮ ಮನೆಯವ್ರು ಹೇಗಿದ್ದಾರೆ ಅಂತ. ಮತ್ತು ರಿಟರ್ನ್ ರೂಮ್ಗೆ ಬರೋ ಟೈಮಲ್ಲಿ ಇಲ್ಲಿ ಎಷ್ಟೊಂದು ಪಾರಿವಾಳಗಳಿದ್ವು. ಬಂದಿರೋ ಅಂತಹ ಟೂರಿಸ್ಟುಗಳೆಲ್ಲನೂ ಅದಕ್ಕೋಸ್ಕರ ಕಡಲೆಪುರಿ ಹಾಕಿದ್ರು. ಹಾಗಾಗಿ ಅದನ್ನೆಲ್ಲ ತಿನ್ಕೊಳ್ತಾ ಎಷ್ಟು ಚೆನ್ನಾಗಿದ್ವು. ಮತ್ತು ಬಂದು ಅವನಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡೋಕ್ಕೆ ಮುಂಚೆ ನಾನು ಸ್ನಾನ ಮಾಡ್ಕೊಂಡು ಎಲ್ಲರೂ ಫ್ರೆಶ್ ಅಪ್ ಆದ್ವಿ. ಎಲ್ಲ ಫ್ರೆಶ್ ಅಪ್ ಆದಮೇಲೆ ನಾವು ಹೋಗಿ ಟಿಫನ್ ಮಾಡ್ಕೊಂಡು ಬಂದ್ವಿ. ಆ ಟಿಫನ್ ಮಾಡೋಕ್ಕೆ ಮುಂಚೆ ಅವನಿಗೆ ಒಂದು ಗ್ಲಾಸ್ ಹಾಲು ಅಲ್ಲೇ ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಹಾಗಾಗಿ ಹಾಲು ಕುಡಿಸ್ದೆ. ಕುಡಿಸಿದ್ದಾದಮೇಲೆ ನಾವು ಟಿಫನ್ ಮಾಡ್ಕೊಂಡು ಬಂದ್ವಿ. ಟಿಫನ್ ಮಾಡ್ಕೊಂಡು ಬಂದಮೇಲೆ ನನಗೆ ಮಗನಿಗೆ ಫಸ್ಟು ಊಟಕ್ಕೆ ಕೊಡಬೇಕು. ಊಟಕ್ಕೆ ಕೊಟ್ಬಿಟ್ರೆ ಮಕ್ಳು ಆರಾಮಾಗಿರ್ತಾರೆ ಅಲ್ವಾ ಅನ್ನೋ ಒಂದು ಕಾನ್ಸೆಪ್ಟ್ ಅಷ್ಟೇ. ಹಾಗಾಗಿ ನಾನು ಮನೆಯಿಂದನೇ ಎಲ್ಲ ಪೌಡರ್ಸ್ನ ಏನು ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ದೆ. ಯಾರಿಗಾದರೂ ಈ ವಿಡಿಯೋ ಬೇಕು ಅಂದರೆ ಹೇಗೆ ಪ್ರಿಪೇರ್ ಮಾಡ್ಕೊಂಡು ಹೋಗ್ಬೋದು, ಫಸ್ಟೇ ನಾವು ಹೇಗೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೋದು, ಮೀಲ್ಸ್ ಪ್ಲ್ಯಾನು ಮಕ್ಕಳಿಗೋಸ್ಕರ ಅನ್ನೋದೇನಾದರೂ ವೀಡಿಯೋ ಬೇಕು ಅಂತ ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ, ನಾನು ಆ ವೀಡಿಯೋನ ಪೋಸ್ಟ್ ಮಾಡ್ತೀನಿ. ಆನಂತರ ಅವ್ನಿಗೆ ಊಟ ಆಯಿತು, ಅವ್ನು ನಿದ್ದೆ ಟೈಮ್ ಬಂದುಬಿಟ್ಟಿತ್ತು, ಸ್ನಾನ ಆಯಿತು, ಊಟ ಆಯ್ತಲ್ವ, ನಿದ್ದೆ ಮಾಡಿಬಿಟ್ಟಿದ್ದ. ಆದರೆ ಏನು ಮಾಡೋಕ್ಕಾಗಲ್ಲ, 10 o'clockಗೆ ನಾವು ದೇವಸ್ಥಾನದ ಒಳಗಡೆ ಹೋಗಬೇಕಿತ್ತು. ತುಲಾಭಾರ ಟಿಕೆಟೆಲ್ಲ ತೊಗೊಂಡಿದ್ರು ಫಸ್ಟ್ ನಮ್ಮ ಮನೆಯವರು 7 o'clockಗೆ. ಹಾಗಾಗಿ ಆ 10 o'clockಗೆ ಈಗ ದೇವಸ್ಥಾನದ ಒಳಗಡೆ ಹೋಗ್ತಿದ್ದೀವಿ. ಹೋಗಿ ಅಲ್ಲಿ ತುಲಾಭಾರ ಮಾಡಿಸಿ ಆಮೇಲೆ ದೇವರ ದರ್ಶನ ಮಾಡಿಕೊಂಡು ಮತ್ತೆ ಊರಿಗೆ ರಿಟರ್ನ್ ಆಗೋದು ಅಂತ. ಇಲ್ಲಿ ದೇವಸ್ಥಾನದ ಒಳಗಡೆನೂ ಅಷ್ಟೇ ತುಲಾಭಾರ ಇದ್ದಿದ್ದರಿಂದ ನಮಗೆ ಸ್ವಲ್ಪ ಆರಾಮು. Because ಏಕೆಂತಂದರೆ ತುಲಾಭಾರ ಅಂದರೆ ಡೈರೆಕ್ಟ್ ಹಾಗೆ ನಮ್ಮನ್ನು ದರ್ಶನಕ್ಕೆ ಬಿಡ್ತಾರೆ. ಅಲ್ಲಿ ಧರ್ಮಸ್ಥಳದಲ್ಲೂ ಅಷ್ಟೇ, ಇಲ್ಲಿ ಕುಕ್ಕೆಯಲ್ಲೂ ಅಷ್ಟೇ. ಹಾಗಾಗಿ ನಮಗೆ ಆ ಥರದ್ದೇನೂ ತೊಂದರೆ ಆಗಲಿಲ್ಲ. ಈ ಒಂದು ಪ್ರಾಬ್ಲಮ್ ಏನಾಯಿತು ಅಂತಂದರೆ ಒಂದೇ ದಿನದಲ್ಲಿ ಮುಗಿಯುತ್ತೆ ಅಂತ ನಾವು ಅಂದ್ಕೊಂಡ್ವಿ, ಬಟ್ ಆದರೆ ಅದಾಗಲಿಲ್ಲ. ಯಾಕಂದರೆ ನಮ್ಗೆ ಟೈಮಿಂಗ್ಸ್ ಗೊತ್ತಿರಲಿಲ್ಲ, ಹಾಗಾಗಿ ಅಷ್ಟೇ. ಯಾರಾದರೂ ನೀವು ಎರಡು ಕಡೆಯೂ ತುಲಾಭಾರ ಮಾಡಿಸ್ಬೇಕು ಅಂತಂದರೆ ಫಸ್ಟ್ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ, ಯಾಕಂದರೆ 2 days compulsory ಆಗೇ ಆಗುತ್ತೆ. ಅಲ್ಲಿ ಮಾರ್ನಿಂಗ್ ಇಲ್ಲೂ ಮಾರ್ನಿಂಗೇ ತುಲಾಭಾರ ಮಾಡಿಸುವಂಥದ್ದು. ಇಲ್ಲ ಮಾರ್ನಿಂಗ್ ಮಾರ್ನಿಂಗ್ ಎರಡೂ ಮಾಡಿಸ್ಬಿಡ್ತೀವಿ ಅಂತ ಅಂದಾಗ ನೀವು ಬೇಕಾದರೆ ಅಲ್ಲಿಂದ ಫಾಸ್ಟಾಗಿ ಇಲ್ಲಿಗೆ ಬಂದು ನೀವು ಇಲ್ಲೂ ಮಾಡಿಸ್ಬೋದು, ಅದು ನಿಮ್ಮ ಚಾಯ್ಸ್. ಬಟ್ ನಮ್ಮದು ಈ ಥರ ಆಯಿತು. ಈಗ ನನ್ನ ಮಗನ್ನ ಎಬ್ಬರಿಸ್ಕೊಂಡು ನಾನು ವೆಯ್ಟ್ ಮಾಡ್ತಿದ್ದೀವಿ ಅಲ್ಲಿ ತುಲಾಭಾರ ಮಾಡ್ಸೋಕ್ಕೆ. ಇವ್ರದ್ದು ಆದಮೇಲೆ ನಮ್ಮದು ತುಲಾಭಾರ ಇರೋದು. ನನ್ನ ಮಗಳಿಗೆ ಫೋನ್ ಕೊಟ್ಟು ಹೋಗಿದ್ರೆ ಅವನು ನಾನು ನಿಲ್ಲಿಸಿದಾಗ ಕ್ಯಾಪ್ಚರ್ ಮಾಡಲಿಲ್ಲ, ಅವನನ್ನು ಎತ್ಕೊಳ್ಬೇಕಾದ್ರೆ ಕ್ಯಾಪ್ಚರ್ ಮಾಡಿದ್ದಾಳೆ. ಇಲ್ಲಿ ಏನಂದರೆ ಫೋನು ನಿಷೇಧ ಮಾಡಿಲ್ಲ, ಅದು ಒಂದು ಖುಷಿ ಪಡಬೇಕು. ಅಂದರೆ ದೇವರ ಗರ್ಭಗುಡಿಯಲ್ಲಿ ಮಾತ್ರ ನಿಷೇಧ, ಬಟ್ ಇನ್ನು ಸರೌಂಡಿಂಗಲ್ಲಿ ಎಲ್ಲಿ ಬೇಕಾದರೂ ಫೋನ್ನ ಯೂಸ್ ಮಾಡ್ಬೋದು. ಹಾಗಾಗಿ ನಾನು ಇದೆಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಸಾಧ್ಯ ಆಯಿತು. ನೋಡಿ, ನನ್ನ ಮಗನಿಗೂ ಇಲ್ಲೂ ತುಲಾಭಾರ ಆಯಿತು. ಇಲ್ಲಿ ತುಲಾಭಾರ ಆದಮೇಲೆ ನನ್ನ ಮಗಳು ವೀಡಿಯೋ ಮಾಡ್ಕೊಂಡಿದ್ದಾಳೆ. ಇಲ್ಲಿ ತುಲಾಭಾರ ಆಯಿತು, ಮತ್ತು ಹೋಗಿ ದರ್ಶನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬಂದು ಈಗ ನಾವೆಲ್ಲ ಕುತ್ಕೊಂಡಿದ್ದೀವಿ. ನಾವು ತುಲಾಭಾರ ಮಾಡಿಸ್ತೀವಲ್ವ, ತುಲಾಭಾರ ಮಾಡಿಸಿದಾಗ ನಮಗೆ ಅಲ್ಲೇ ಒಂದು ಸ್ವಲ್ಪ ಪ್ರಸಾದ ಅಂತ ಕೊಡ್ತಾರೆ. ಅಂದರೆ ಆ ಟಿಕೆಟಲ್ಲೇ ಪ್ರಸಾದ ಇನ್ಕ್ಲೂಡ್ ಆಗಿರುತ್ತೆ. ನೋಡಿ, ಇದು ಪ್ರಸಾದದ ಬ್ಯಾಗು. ಆ ಪ್ರಸಾದನ ಕೊಟ್ಟಿರ್ತಾರೆ. ಮತ್ತು ನಮಗೆ ಎಕ್ಸ್ಟ್ರಾ ಪ್ರಸಾದ ಬೇಕಂತಂದ್ರೂ ನಾವು ಹೊರ್ಗಡೆನ ತೊಗೋಬೋದು. ಆದರೆ ಇದು ತುಲಾಭಾರ ಮಾಡಿಸಿರೋ ರೀಸನಿಗೋಸ್ಕರ ನಮ್ಗೆ ಅಲ್ಲೇ ಆ ಹೂವು, ಗಂಧ ಮತ್ತು ಪ್ರಸಾದ ಮೂರನ್ನು ನಮಗೆ ಕೊಡ್ತಾರೆ. ಒಂಥರ ಹೊಸ ಎಕ್ಸ್ಪೀರಿಯನ್ಸ್. ಯಾಕಂತಂದರೆ ಎಲ್ಲೂ ನಾವು ತುಲಾಭಾರ ಇಲ್ಲಿ ತನಕ ಮಾಡಿಸಿಲ್ಲ, ನಾನು ನೋಡಿಲ್ಲ ಎಲ್ಲೂ ತುಲಾಭಾರ. ಅಂದರೆ ಬೇರೆಯವ್ರಿಗೆ ಮಾಡಿಸಿರೋದು ನೋಡಿದ್ದೀವಿ, ಬಟ್ ನಮ್ಮ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಯಾರಿಗೂ ಮಾಡಿಸಿರುವಂತಹ ಉದಾಹರಣೆಗಳಿಲ್ಲ. ಹಾಗಾಗಿ ಇದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್. ಗುಂಡು ಮಾಡಿಸಿದ್ವಲ್ವ, ಗುಂಡು ಮೇಲೆ ಅವನಿಗಿನ್ನ ಸ್ವಲ್ಪ ಸುಳಿ ಇದೆ, ಅಂದರೆ ಸಾಫ್ಟ್ ಪಾಯಿಂಟ್ನ ಇದೆ ಅದು. ಹಾಗಾಗಿ ಆ ಗಂಧ ನಮ್ಮ ಮನೆಯವರು ನೆತ್ತಿಗೆ ಮತ್ತು ನನ್ನ ಮಗನ ನೆತ್ತಿಗೆ ಗಂಧನ ಬಳ್ದಿದ್ದೆ. Because ಏಕೆಂದರೆ ಕೂಲಾಗಿರಲಿ ಅಂತ. ಒಂದೇ ಸಮಕ್ಕೆ ಕೂದಲು ಹೋದ್ಮೇಲೆ ಅಂದರೆ ಮಗು ತಲೆ ಹೀಟ್ ಆಗುತ್ತಲ್ವ, ಹಾಗಾಗಿ ಗಂಧ. ಮತ್ತು ನಾವಿವಾಗ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಹೊರ್ಗಡೆ ಕುತ್ಕೊಂಡಿದ್ದೀವಿ. ಪ್ರಸಾದ ತರಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು ಎಲ್ಲನೂ. ಅವರು ಬರೋದಕ್ಕೆ ನಾವು ವೇಟ್ ಮಾಡ್ತಿದ್ದೀವಿ. ನನ್ನ ಮಗ ಸುಮ್ಮನೆ ಕೂರಲ್ಲ, ಒಂದು ಹತ್ರ ಕೂರಲ್ಲ, ಅವ್ನಿಗೆ ಹೋಗ್ತಿರ್ಬೇಕು. ನನ್ನ ಮಗಳು ಅವನಿಗೆ ಏನೋ ಒಂದು ಮಾಡ್ತಿರ್ಬೇಕು ಕಿತಾಪತಿ. ಅವಳು ಬ್ಯಾಗ್ ತೆಗ್ಲಾಕಿದ್ರೆ ಅವನು ಬ್ಯಾಗ್ ನಡ್ಕೊಂಡು ಹೋಗ್ತಾ ಇದ್ದಾನೆ. ಬ್ಯಾಗ್ ಅವಳು ಕಿತ್ಕೊಳ್ಳೋಕೆ ಹೋದ್ಲು, ಅವನು ಕೊಡಲ್ವಂತೆ ಬ್ಯಾಗ್ನ. ಇದೇ ಆಗುತ್ತೆ ನಮ್ಮ ಮನೇಲಿ ಯಾವಾಗಲೂ ಎಲ್ಲಿ ಹೋದ್ರೂ. ಇವನಂತೂ ಯಾರು ಹೊಸಬ್ರು ಹಳಬ್ರು ಅನ್ನೋ ಒಂದು ಫೀಲಿಂಗೇ ಇಲ್ಲ. ಯಾರಾದರೂ ಚೆನ್ನಾಗಿ ಮಾತಾಡಿಸಿ ಅವನನ್ನು ಬಾ ಎತ್ಕೋತೀವಿ ಅಂತ ಅಂದರೆ ಆರಾಮಾಗಿ ಹೊಟ್ಟೋಗ್ತಾನೆ ಎಲ್ಲರ ಹತ್ರನೂ. ಹಾಗಾಗಿ ನನಗೂ ಒಂದು ಹೊಸ ಜಾಗಕ್ಕೆ ಹೋಗಿರ್ತೀವಲ್ಲ, ಏನು ಅನ್ಕೋತಾರೋ ಅವರು ಅನ್ನೋದು ನನಗಿರುತ್ತೆ ಅನ್ನೋ ಸಂಕೋಚ, ಬಟ್ ಅವನಿಗಂತೂ ಇಲ್ಲ. ನೋಡಿ, ಯಾರೋ ಹೊಸಬ್ರು ಪಾಪ ಅಲ್ಲಿ ಕುತ್ಕೊಂಡಿದ್ದಾರೆ, ಅವರೂ ದರ್ಶನ ಮಾಡ್ಕೊಂಡು ಪ್ರಸಾದಕ್ಕೋಸ್ಕರ ಅವ್ರ ಹತ್ರ ಹೋಗಿದ್ದ, ಆರಾಮಾಗಿ ಅವ್ರ ಮೇಲೆ ಕುತ್ಕೊಂಡಿದ್ದಾನೆ. ಅವರನ್ನ ಎಷ್ಟೊತ್ತಾದರೂ ಬಿಡಲೇ ಇಲ್ಲ ಅವನು. ಬರ್ತಾನೆ ನನ್ನ ಹತ್ರ, ಮತ್ತೆ ಹೋಗ್ತಾನೆ ಅವ್ರ ಹತ್ರ, ಬರ್ತಾನೆ ಹೋಗ್ತಾನೆ, ಇದೇ ಥರ ಆಯಿತು ಆಟ. ಅಲ್ಲೂ ಒಂದು ಪಾಪು ಇತ್ತು. ಪಾಪು ಯಾರ ಹತ್ರನೂ ಹೋಗ್ತಿರ್ಲಿಲ್ಲ. ಅದಕ್ಕೆ ಅವ್ರು ಹೇಳ್ತಿದ್ರು, ನೋಡಿ ಪಾಪು ಎಷ್ಟು ಚೆನ್ನಾಗಿ ಎಲ್ಲರ ಹತ್ರ ಹೋಗ್ತಿದೆ, ನೀನು ಯಾಕೆ ಹೋಗಲ್ಲ ಅಂತ ಅವರು ಹೇಳ್ತಿದ್ರು. ಬಟ್ ಇವನು ಮಾತ್ರ ಎಲ್ಲರ ಹತ್ರ ಹೋಗ್ತಿರ್ತಾನೆ. ನೆಕ್ಸ್ಟ್ ಇವಾಗ ಪ್ರಸಾದ ಎಲ್ಲ ತೊಗೊಂಡು, ಮತ್ತು ಅಲ್ಲಿನ ಟೆಂಪ್ರೇಚರ್ ತುಂಬ ಹೈ ಅಲ್ವಾ, ಹಾಗಾಗಿ ಐಸ್ ಕ್ರೀಮ್ನ ತಿನ್ನೋಣ ಅಂತ ನಾನು ಐಸ್ ಕ್ರೀಮ್ ತೊಗೊಂಡೆ. ನಮ್ಮ ದೊಡ್ಡಮ್ಮನೂ ಐಸ್ ಕ್ರೀಮ್ ಕೊಡಿಸಿ, ನಮ್ಮ ಮನೆಯವರು ಏನದು ಜ್ಯೂಸ್ ಕುಡಿತಾ ಇದ್ದಾರೆ. ನನ್ನ ಮಗನಿಗೆ ಐಸ್ ಕ್ರೀಮ್ ಜ್ಯೂಸ್ ಈ ಥರದ್ದೇನು ಕೊಟ್ಟಿಲ್ಲ ಇಲ್ಲಿ ತನಕ. ಅಂದರೆ ಮನೇಲೇ ಮಾಡಿರೋ ಜ್ಯೂಸ್ ಕೊಡ್ತೀನಿ, ಬಟ್ ಹೊರ್ಗಡೆ ಶುಗರ್ ಹಾಕಿರ್ತಾರಲ್ಲ ಅಂತ ನಾನು ಅವನಿಗೆ ಕೊಡಲ್ಲ ಅದೇನೂ. ನನ್ನ ಮಗಳು, ನಮ್ಮ ದೊಡ್ಡಮ್ಮ, ನಮ್ಮ ಜೊತೆ ಇನ್ನೊಬ್ಬಕ್ಕ ಬಂದಿದ್ದರು ಅವರು, ಮತ್ತು ಇನ್ನೊಬ್ಬ ಅಣ್ಣ ಬಂದಿದ್ದರು ಅವರು, ಎಲ್ಲರೂ ಐಸ್ ಕ್ರೀಮ್ಸ್ ತಿನ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂದರೆ, ಶಾಪಿಂಗ್ ಅಂದರೆ ಎಂತ ಇಲ್ಲ, ಮಕ್ಕಳಿಗೆ ಆಟ ಸಾಮಾನು, ಎಲ್ಲಿ ಹೋದ್ರೂ ಮಕ್ಳಿಗೆ ಆಟ ಸಾಮಾನು ಅನ್ನೋದು ಎಲ್ಲರೂ ತೊಗೊಂಬರ್ತೀವಲ್ವ. ನಮ್ಮ ದೊಡ್ಡಮ್ಮ ನಾನು ಕೊಡಿಸ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಸರಿ ಕೊಡಿಸು ಅಂತ ಹೇಳಿಬಿಟ್ಟು ನಾವು ಅಲ್ಲಿ ನಿಂತ್ಕೊಂಡಿದ್ವಿ. ನಮ್ಮ ಮನೆಯವರು ಐಸ್ ಕ್ರೀಮ್ ತಿನ್ಸೋಕ್ಕೆ ಹೋದರೆ ಅವನಿಗೆ ಬೇಡ ಬೇಡ ಅಂತ ಹೇಳ್ತಾ ಇದ್ದಾನೆ. ಅವನಿಗೆ ಅಷ್ಟು ಅಭ್ಯಾಸ ಇಲ್ಲ, ಏನು ಕೊಟ್ಟರು ತಿನ್ನೋಂಥ ಅಭ್ಯಾಸ ಇಲ್ಲ.
ಏನು ಕೆಲವೊಂದು ಮಕ್ಕಳು ಎಲ್ಲ ಕೊಟ್ಟರು ತಿಂತಾರೆ, ಬಟ್ ನನ್ನ ಮಗ ಏನೂ ತಿನ್ನಲ್ಲ. ನನಗೆ ಅದೊಂದೇ ಸಮಸ್ಯೆ, ನಾನೇ ತಿನ್ನಿಸ್ಬೇಕು ಎಲ್ಲನೂ. ಹಾಗಾಗಿ ನನಗದೊಂದು ಸ್ವಲ್ಪ ಬೇಜಾರು ಅನಿಸುತ್ತೆ. ಬಟ್ ಆದರೆ it's okay. But ತುಂಬ ಹೊಟ್ಟೆ ಹಸ್ದಿದ್ದಾಗ ಏನು ಕೊಟ್ಟರು ತಿಂತಾನೆ, ಇಲ್ಲ ಅಂದರೆ ಏನೂ ಇಲ್ಲ. ಅಲ್ಲಿ ನಮ್ಮ ದೊಡ್ಡಮ್ಮ JCB ಎಲ್ಲ ಕೋಡ್ಸಿದ್ರು. ಆಮೇಲೆ ಇನ್ನೇನು ಮತ್ತೆ ಬಂದು ಎಲ್ಲ ಲಗೇಜ್ ಪ್ಯಾಕ್ ಮಾಡಿ ಎಲ್ಲ ಹೊರ್ಗಡೆ ಇಟ್ಟು ಮತ್ತೆ ಹೊರಡೋಣ ಅಂತ. ಫಸ್ಟು ಹೋದಾಗ ರೂಮ್ ಟೂರ್ ಮಾಡಿರಲಿಲ್ಲ, ಹಾಗಾಗಿ ರೂಮ್ ಹೇಗಿದೆ ಅಂತ ಒಂದು ವೀಡಿಯೋ ಮಾಡ್ಕೊಮ್ಮ ಅಂತ ನನ್ನ ಮಗಳು ಹೇಳಿದ್ಲು. ಹಾಗಾಗಿ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನ ಇಲ್ಲಿ ಆ್ಯಡ್ ಮಾಡೋಣ ಅಂತ ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ವೆಯ್ಟ್ ಮಾಡ್ತಿದ್ದಾರೆ, ಎಲ್ಲ ಆಯಿತಾ, ಲಗೇಜ್ ಪ್ಯಾಕ್ ಆಯಿತಾ, ಹೋಗೋಣ ಹೊರಡೋಣ ಬೇಗ, ಮನೆಗೆ ಬೇಗ ರೀಚ್ ಆಗ್ಬೋದು ಅಂತ. ಇಲ್ಲಿ ನೋಡಿ, ಇಲ್ಲಿ ಡಬಲ್ ಕಾಟು, ಮತ್ತು ಒಳಗಡೆ ಇನ್ನೊಂದು ರೂಮ್ ಇದೆ, ಅಲ್ಲೂ ಡಬಲ್ ಕಾಟು. ಯಾಕೆಂತಂದರೆ ನಾವು ಒಂದು ನಿಯರ್ಲಿ 8 ಮೆಂಬರ್ಸ್ ಇದ್ವಿ. ಹಾಗಾಗಿ 8 ಅಂದರೆ 8 ಮೆಂಬರ್ಸ್ ಇದ್ರಿ, ಮಕ್ಕಳು ಎಲ್ಲರೂ ಸೇರಿಕೊಂಡು. ಹಾಗಾಗಿ ಡಬಲ್ ಕಾಟ್ ಇರುವಂತಹದ್ದು ಒಂದು ರೂಮ್ನ ತೊಗೊಂಡಿದ್ವಿ. 2 ರೂಮ್ ಒಂದೇ ಇದರಲ್ಲಿ 2 ರೂಮ್ ಇರುವಂಥ ಥರದ್ದು ತೊಗೊಂಡಿದ್ವಿ. ಓಕೆ ಓಕೆ, ಒಂದಿನ ಸ್ಟೇ ಆಗೋಕ್ಕಲ್ವ, ಏನೂ ತೊಂದರೆ ಇಲ್ಲ ಅಂತ. ಮತ್ತು ನಮ್ಮ ಜೊತೆ ಒಬ್ಬ ಅಣ್ಣ ಬಂದಿದ್ದರು ಅಂತ ಹೇಳಿದ್ವಲ್ಲ, ಅವರಿಗೆ ನದಿ ನೀರು ಬೇಕು ಅಂತ ಅವರು ರಿಲೇಟಿವ್ಸ್ ಯಾರೋ ಫೋನ್ ಮಾಡಿದರು. ಹಾಗಾಗಿ ಅಲ್ಲಿ ನದಿ ಹತ್ರ ಹೋಗಿ ನೀರನ್ನ ತೊಗೊಂಡು ಬಂದರು. ಇನ್ನೇನು ರಿಟರ್ನ್ ಹಾಕ್ತಿದ್ದೀವಿ ನಾವು ಆಲ್ಮೋಸ್ಟು. ಇದೆಲ್ಲ ಕುಕ್ಕೆ, ಮತ್ತು ಇಲ್ಲಿ ಕುಮಾರಧಾರ ನದಿ, ಮತ್ತು ಇನ್ನು 2 ನದಿ ಇಲ್ಲಿ ಸಂಗಮ ಆಗುತ್ತೆ ಅಲ್ವಾ, ಆ ನದಿಗೆ ಹೋಗೇ ಇಲ್ಲ ಇಲ್ಲಿ ತನಕ ಯಾವತ್ತೂ. ಹಾಗಾಗಿ ಇಲ್ಲಿ ಸುಮ್ಮನೆ ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಬಟ್ ಚೆನ್ನಾಗಿತ್ತು ಒಂಥರ. ಬಟ್ ಹೆವಿ ಬಿಸಿಲು, ಈ ಸಮ್ಮರಲ್ಲಂತೂ ಹೋದರೆ ಸಖತ್ತು ಹೆವಿ ಬಿಸಿಲಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ನೀರೇ ಇಲ್ಲ, ಖಾಲಿ ಆಗಿಬಿಟ್ಟಿತ್ತು. ನಾವು ಲಾಸ್ಟು 2 ಇಯರ್ಸ್ ಬ್ಯಾಕ್ ಹೋಗಿದ್ವಿ, ಆವಾಗ ಮಳೆಗಾಲದಲ್ಲಿ ಹೋಗಿದ್ವಿ, ತುಂಬ ಚೆನ್ನಾಗಿ ನೀರು ಹರಿತಿತ್ತು. ಬಟ್ ಈಗ ನೀರಿಲ್ಲ. ಮತ್ತು ಮುಂದೆ ಹೋಗಿ ಇನ್ನೊಂದು ಹತ್ರ ಮತ್ತೆ ನೀರು ತಗೊಂಡ್ರು. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಇದು ನನ್ನ ಸೆಕೆಂಡ್ vlog ಅಂತ ಹೇಳ್ಬಹುದು. ಹೀಗೆ ನನ್ನ vlogs ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ವೀಡಿಯೋಸ್ನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆಯಿತಾ, ನಿಮಗೆ ಕಷ್ಟ ಆಯಿತಾ, ಏನೇ ಆದರೂ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ನ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮೆಲ್ಲ ಸಪೋರ್ಟು ನನಗೆ ತುಂಬ ಅತ್ಯಗತ್ಯ. ಹಾಗಾಗಿ ನೀವು ಸಪೋರ್ಟ್ ಮಾಡ್ತೀರಾ ಅನ್ಕೋತೀನಿ. ಹಾಗಾಗಿ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರೂ ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು ಸ್ನೇಹಿತರೆ.